ಹಾಯ್ ಎಲ್ಲರಿಗೂ ನಮಸ್ಕಾರ. ಸಿ ವಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತು ಆರೆಳೆ ದಾರ ಮಾಡ್ಕೊಳ್ಳೋದು ಹೇಗೆ ಅಂತ ಕಲಿಯೋಣ. ಇದಕ್ಕೆ ಬೇಕಾಗೋ ಮಟೀರಿಯಲ್ಸ್ ಎರಡು ಮೊಬೈಲ್ ಬ್ಯಾಕ್ ಕವರ್, ಕಟರ್ ಅಥವಾ ಸೀಸರ್, ಹಾಗೆ ಸಿಲ್ಕ್ ಥ್ರೆಡ್. ನಾನಿಲ್ಲಿ ಒಂದು ಮೊಬೈಲ್ ಕವರ್ಗೆ ಇಪ್ಪತ್ತು ಸುತ್ತುಗಳನ್ನು ಸುತ್ಕೋತಾ ಇದ್ದೀನಿ. ನಾನಿಲ್ಲಿ ಕೇವಲ ಇಪ್ಪತ್ತು ಎಳೆಗಳನ್ನು ಮಾತ್ರ ತೋರಿಸ್ಕೊಂಡು ನಿಮಗೆ ಆರೆಳೆ ದಾರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಡಿಸೈನ್ಗಳಿಗೂ ಇಪ್ಪತ್ತು ಸುತ್ತೇ ಬೇಕಾಗಲ್ಲ. ಗ್ರ್ಯಾಂಡಾಗಿರೋ ಡಿಸೈನ್ ಆಗಿದ್ದರೆ ಅದಕ್ಕೆ ಸುತ್ತುಗಳನ್ನ ಜಾಸ್ತಿ ಸುತ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಎಂಬತ್ತು, ನೂರು, ನೂರ ಇಪ್ಪತ್ತು ಸುತ್ಕೋಬೇಕಾಗುತ್ತೆ. ಡಿಸೈನ್ ಕಡಿಮೆ ಇದ್ದರೆ ಅದಕ್ಕೆ ಐವತ್ತು, ಅರವತ್ತು ಬೇಕಾಗುತ್ತೆ. ಈಗ ನಾನಿಲ್ಲಿ ಕೇವಲ ನಿಮಗೆ ಇಪ್ಪತ್ತು ಸುತ್ತುಗಳನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇಪ್ಪತ್ತು ಸುತ್ತುಗಳು ಸುತ್ತೋದಾದಮೇಲೆ ರೀಲನ್ನು ಎಲ್ಲೂ ಕೂಡ ಕಟ್ ಮಾಡೋ ಹಾಗಿಲ್ಲ. ದಾರಾನ ಕಟ್ ಮಾಡದೆ ಅದನ್ನು ಮಡಚಬೇಕು. ವಿಡಿಯೋದಲ್ಲಿ ತೋರಿಸಿರೋ ಥರ ಅದನ್ನು ಮಡಚಿ ಇನ್ನೊಂದು ಕವರ್ಗೆ ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಮೊಬೈಲ್ ಕವರ್ ತೊಗೋಬೇಕು ಅಂತ ಏನೂ ಇಲ್ಲ. ಮನೆಯಲ್ಲಿ ವೇಸ್ಟ್ ಆಗಿರೋ ಎ ಟಿ ಎಮ್ ಕಾರ್ಡ್ಗಳಿದ್ದರೆ ಅವನ್ನ ತೊಗೋಬೋದು, ಅಥವಾ ಪ್ಲಾಸ್ಟಿಕ್ ಮುಚ್ಚಳಗಳಿದ್ದರೆ ಅವುಗಳನ್ನು ಕೂಡ ತೊಗೋಬಹುದು. ಇನ್ನೊಂದು ಕವರ್ಗೆ ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅವು ಎರಡು ಎಳೆಗಳು ಇರ್ತವೆ. ಒಂದು ಎಳೆ ಮೊಬೈಲ್ ಕವರಿಗೆ ಸುತ್ತಿದ್ದು, ಇನ್ನೊಂದು ಎಳೆ ಆ ರೀಲಲ್ಲಿರೋದು. ನಾವು ಎರಡನೇ ಸಲ ಕವರ್ಗೆ ಸುತ್ತುತ್ತಾ ಹೋದರೆ ಮೊದಲನೇ ಸಲ ನಾವು ಕವರ್ಗೆ ಸುತ್ತಿದ ಎಳೆಗಳು ಬಿಚ್ಚುತ್ತಾ ಹೋಗ್ತವೆ. ವಿಡಿಯೋದಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು ಇದನ್ನು. ಇದೇ ಪ್ರೊಸೆಸ್ನ ನಾವು ನಮ್ಮ ಕೈಯಲ್ಲಿ ಆರು ಎಳೆ ಆಗೋ ತನಕ ಕೂಡ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಹಾಗೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಮೂರು ಎಳೆಗಳನ್ನು ಸುತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲಿಯೂ ಕೂಡ ದಾರದ ರೀಲನ್ನು ಕಟ್ ಮಾಡೋ ಹಾಗಿಲ್ಲ. ಹಾಗೆ ಅದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಇನ್ನೊಂದು ಕವರ್ಗೆ ಸುತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರಬೇಕು. ನೀವು ಸುತ್ತುತ್ತಾ ಹೋದ ಹಾಗೆ ಮೊದ್ ಇನ್ನೊಂದು ಕವರು ಬಿಚ್ಚುತ್ತಾ ಹೋಗುತ್ತೆ ಹಾಗೆ ಅದು. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗ ಅವು ಐದು ಎಳೆಗಳಿದ್ದಾವೆ. ರೀಲನ್ನು ಕಟ್ ಮಾಡದೆ ನಾನು ಹಾಗೆ ಅದನ್ನು ಮಡಚಿ ಮತ್ತೆ ಇನ್ನೊಂದು ಕವರ್ಗೆ ಸುತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆಗ ಅವು ಆರು ಎಳೆಗಳಾಗಿ ಆಗ್ತವೆ. ಹಾಗೆ ಇನ್ನೊಂದು ಕವರ್ಗೆ ಸುತ್ತಿದ ದಾರ ಖಾಲಿ ಆಗೋ ತನಕ ಹಾಗೆ ನಮ್ಮ ಕೈಯಲ್ಲಿರೋ ದಾರಕ್ಕೆ ಸುತ್ತುತ್ತಾ ಹೋಗಬೇಕು. ಈ ರೀತಿಯಾಗಿ ನಮಗೆ ಆರು ಎಳೆ ಸಿಗುತ್ತೆ. ಇದೇ ಪ್ರೊಸೆಸ್ನ ಕಂಟಿನ್ಯೂ ಮಾಡಿ ನೀವು ಆರು ಎಳೆದ ಆದರೂ ಮಾಡ್ಕೋಬೋದು ಅಥವಾ ಎಂಟು ಎಳೆ ಆದರೂ ಮಾಡ್ಕೋಬಹುದು. ಆರು ಎಳೆ ಆದಮೇಲೆ ನಾನಿಲ್ಲಿ ಸೀಸರಿಂದ ಕಟ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವು ಆರು ಎಳೆಗಳಿದ್ದಾವೆ. ಈಗ ಈಗ ಆರು ಎಳೆಗಳಲ್ಲಿ ಒಂದು ಎಳೆನೂ ಬಿಡದಂತೆ ತುದಿಗೆ ಒಂದು ಸಣ್ಣದಾಗಿ ಒಂದು ಗಂಟು ಹಾಕ್ಕೋಬೇಕು. ಈ ರೀತಿಯಾಗಿ ರೆಡಿ ಮಾಡಿಟ್ಕೊಂಡ್ರೆ ನೀವು ಸೀರೆಗೆ ಯಾವಾಗ ಬೇಕಾದರೂ ಕುಚ್ಚು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆರು ಎಳೆ ಆದಮೇಲೆ ನೀವು ಬೇಕಿದ್ದರೆ ರೀಲ್ಗೆ ಸುತ್ಕೋಬೋದು ಅಥವಾ ಅದೇ ಮೊಬೈಲ್ ಕವರ್ಗೆ ಬಿಡಬಹುದು. Take care.